ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬೈಕ್ನಲ್ಲಿ ಹೊರಟಿದ್ದೀವಿ. ಹಾಗೆ ಹೋಗ್ತಾ ದಾರಿಲಿ ನೋಡಿ ತುಂಬ ಜನ ಪಾದಯಾತ್ರೆಗಳು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ನೋಡಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಜನ ವಯಸ್ಸಾಗಿರೋರೆಲ್ಲ ನಡ್ಕೊಂಡು ಹೋಗ್ತಾರೆ. ನಾವು ಬೈಕಲ್ಲಿ, ಕಾರಲ್ಲಿ, ಬಸ್ಸಲ್ಲಿ ಹೋಗಿ ಸುಸ್ತಾಯಿತು ಅಂತಂತೀವಿ. ನಿಜವಾಗ್ಲೂ ಈ ಪಾದಯಾತ್ರೆಗಳು ಆ ಬೆಟ್ಟದ ತನಕ ನಡ್ಕೊಂಡು ಬರ್ತಾರೆ. ಎಷ್ಟೆಷ್ಟು ದೂರದಿಂದ ಬರ್ತಾರೆ ಅಂದರೆ ಬೆಂಗಳೂರು, ಮೈಸೂರು, ಚಾಮರಾಜನಗರ, ಕನಕಪುರ ಈ ಕಡೆಯಿಂದ ಎಲ್ಲ ಬರ್ತಾರೆ ಭಕ್ತಾದಿಗಳು. ಪ್ರತಿ ವರ್ಷ ಈ ಶಿವರಾತ್ರಿ ಸಂದರ್ಭದಲ್ಲಂತೂ ತುಂಬ ಜನ ಭಕ್ತಾದಿಗಳು, ಅದು ನಮ್ಮ ಚಾಮರಾಜನಗರ ಕಡೆಯಿಂದ ತುಂಬ ಜನ ಪಾದಯಾತ್ರೆಗಳು ಬರ್ತಾರೆ. ನೋಡಿ, ಈಗ ನಾವು ತಾಳಬೆಟ್ಟದ ಹತ್ರ ಬಂದಿದ್ದೀವಿ. ಸಾಮಾನ್ಯವಾಗಿ ಬಸ್ಸಲ್ಲಾಗಲಿ, ಬೈಕಲ್ಲಿ, ಕಾರಲ್ಲಿ ಬಂದವರೆಲ್ಲ ಈ ಜಾಗದಲ್ಲಿ ನಿಲ್ಲಿಸಿ ಇಲ್ಲಿ ಧೂಪವನ್ನು ಹಾಕಿ ಪೂಜೆ ಸಲ್ಲಿಸಿ ಕೈ ಮುಗಿದು ನಂತರ ಹೊರಡ್ತಾರೆ. ಹಾಗೆ ಇಲ್ಲಿ ಒಂದಷ್ಟು ಮಳಿಗೆಗಳಿವೆ, ಟೀ, ಕಾಫಿ, ಬಿಸಿ ಬಿಸಿ ಬಜ್ಜಿ ಎಲ್ಲ ಸಿಗುತ್ತೆ. ಏನಂದರೆ ತುಂಬ ದೂರದಿಂದ ಟ್ರಾವೆಲಿಂಗ್ ಮಾಡ್ಕೊಂಡು ಬಂದಿರೋಂಥವ್ರು ಒಂದು 10 ನಿಮಿಷ, ಕಾಲು ಗಂಟೆ, ಒಂದು ಅರ್ಧ ಗಂಟೆ ಇಲ್ಲಿ ವಿಶ್ರಾಂತಿ ಪಡೆದು ಟೀ ಕಾಫಿ ಕುಡ್ಕೊಂಡು ಬಜ್ಜಿ ಗಿಜ್ಜಿ ತಿನ್ಕೊಂಡು ನಂತರ ಇಲ್ಲಿಂದ ಬೆಟ್ಟವನ್ನು ಹತ್ತೋದು. ಯಾಕಂದರೆ ಇಲ್ಲಿ ನೆಕ್ಸ್ಟು ತಿರುವುಗಳು ಶುರು ಆಗುತ್ತೆ, ಬೆಟ್ಟಗಳು ಸಿಗುತ್ತೆ. ಇಲ್ಲಿಂದ ಸಂಪೂರ್ಣ Mele mahadeshwara betta ದ ತನಕ ಪೂರ್ತಿ ಬೆಟ್ಟದ ತಿರುವಿನಲ್ಲಿ ಗಾಡಿನ ಓಡಿಸ್ಕೊಂಡು ಹೋಗಬೇಕು. ತುಂಬ ಎಚ್ಚರಿಕೆಯಿಂದ ಬೆಟ್ಟದ ಪ್ರದೇಶಗಳಲ್ಲಿ ಗಾಡಿನ ಓಡಿಸ್ಬೇಕು. ಓಂ ಹರ ಹರ ಮಹಾದೇವ. ನೋಡಿ, ಈಗ ನಾವು ತಾಳು ಬೆಟ್ಟದ ಹತ್ರ ಇಳಿದ್ಬಿಟ್ಟು ಹಾಗೆ ಈಗ ಇಲ್ಲಿಂದ ಬೈಕಿನಲ್ಲಿ ಮತ್ತೆ ಬೆಟ್ಟವನ್ನು ಹತ್ತುತ್ತೀವಿ. ನೋಡಿ, ತುಂಬ ಜನ ಭಕ್ತಾದಿಗಳು ಧೂಪವನ್ನು ಭಕ್ತಿಯಿಂದ ಮಲೆ ಮಹದೇಶ್ವರಗೆ ಧೂಪವನ್ನು ಸಲ್ಲಿಸ್ತಾ ಇದ್ದಾರೆ. ನಾನು ಹಾಗೂ ನನ್ನ ತಮ್ಮ ಇಬ್ಬರು ಬೈಕ್ನಲ್ಲಿ ಬಂದು ನೋಡಿ, ನಾವು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೀಗ ಬೈಕ್ನಲ್ಲಿ ಹೊರಡ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಹಾಗೆ ಬೆಟ್ಟಕ್ಕೆ ಹೋಗೋ ದಾರಿಗಳಲ್ಲಿ ಏನಿದೆ, ಹೇಗಿದೆ ಅನ್ನೋದನ್ನು, ವಾತಾವರಣವನ್ನು ನೀವು ನೋಡಿರಂತೆ. ನಮಗೆ ಚಿಕ್ಕವರಾದಾಗಲಿಂದ ಇಲ್ಲಿ ತನಕ ಈ Mele mahadeshwara bettaಕ್ಕೆ ಬರೋದು ಏನೋ ಒಂಥರ ಖುಷಿ. ನಮ್ಮ ತಂದೆಯವರು ಮುಂಚೆ Mele mahadeshwara bettaಕ್ಕೆ ಅವಾಗವಾಗ ಕರ್ಕೊಂಡು ಬರ್ತಿದ್ರು. ಇಲ್ಲಿಗೆ ಕರ್ಕೊಂಬಂದು ಪೂಜೆ ಸಲ್ಲಿಸೋದು, ನಂತರ ಆಮೇಲೆ ನಮಗೆ ಮುಡಿ ಮಾಡಿಸೋದು ಇವೆಲ್ಲ ಮಾಡ್ತಾಯಿದ್ರು. ಅದೇನೋ ಗೊತ್ತಿಲ್ಲ, ಈ ಜಾಗಕ್ಕೆ ಬರೋದು ಏನೋ ಒಂಥರ ಅಚ್ಚುಮೆಚ್ಚು, ಒಂಥರ ಏನೋ ಒಂಥರ ಖುಷಿಯಾಗುತ್ತೆ. ನಮ್ಮ ತಂದೆಯವ್ರ ಜೊತೆ ತುಂಬ ಚಿಕ್ಕಂದ್ರಿಂದ ಅವ್ರ ಜೊತೆನೇ ಬರ್ತಾಯಿದ್ದು.
ಈಗ ನಾನು ನನ್ನ ತಮ್ಮ ಬಂದಿದ್ದೀವಿ ನೋಡಿ ಬೈಕಲ್ಲಿ. ಹಾಗೆ Mele mahadeshwara betta ವನ್ನು ರಸ್ತೆಯಲ್ಲಿ ಮೂಲಕ ಹೋಗ್ತಾ ಇದ್ದೀವಿ. ಹಾಗೆ ನೋಡಿ ಸುತ್ತಮುತ್ತ ಹಚ್ಚ ಹಸಿರು ಕಾಡು ಪ್ರದೇಶ. ಈಗ ತುಂಬ ಬಿಸಿಲಿದೆ, ಬಿಸಿಲಿನ ವಾತಾವರಣ, ತುಂಬ ಸೆಕೆ ಇದೆ.
ಸೆಲ್ಫಿನೇ ಮಾಡ್ಕೋಬಾರದು.
ನೋಡಿ ಎಷ್ಟು ಬಿಸಿಲಿದೆ ಅಂದರೆ, ಏನಂದರೆ ಈ ಬೆಟ್ಟದ ವಾತಾವರಣದಲ್ಲಿ ಮರ ಗಿಡ ಈ ಜಾಗದಲ್ಲಿ ಇಷ್ಟು ಬಿಸಿಲಿದ್ರೂ ಒಂಥರ ತಂಪಾದ ಗಾಳಿ ಬೀಸ್ತಾ ಇದೆ. ತುಂಬ ಏನೋ ಒಂಥರ ಬೈಕಲ್ಲಿ ಹೋಗೋದು ಏನೋ ಒಂಥರ ಖುಷಿ ಕೊಡುತ್ತೆ ಸ್ನೇಹಿತರೆ. ಬೈಕಲ್ಲಿ ಹೋಗುವಂಥವ್ರು ತುಂಬ ಎಚ್ಚರಿಕೆಯಿಂದ ಹೋಗಿ. ತಿರುವುಗಳಲ್ಲಿ ಬಸ್ಗಳು ಕಾರುಗಳು ತುಂಬ ಸ್ಪೀಡಾಗಿ ಬರ್ತವೆ, ಹಾರನ್ ಮಾಡ್ಕೊಂಡು ನಿಧಾನಕ್ಕೆ ನೋಡಿಕೊಂಡು ಹೋಗೋದು. ಆಮೇಲೆ ಮತ್ತೊಂದೇನೆಂದರೆ ಈ ಕಾಡು ಪ್ರದೇಶಗಳಲ್ಲಿ ಪ್ರಾಣಿಗಳಿರ್ತವೆ. ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಉಪಯೋಗಿಸ್ಬೇಡಿ ಯಾವ ಕಾರಣಕ್ಕೂ. ಪ್ಲಾಸ್ಟಿಕ್ ನೀರು ಬಾಟಲಾಗಲಿ ಕವರ್ಗಳಾಗಲಿ ಯಾವುದನ್ನು ಸಹ ಇಲ್ಲಿ ಬಿಸಾಕುವಂಥದ್ದನ್ನು ಮಾಡಬೇಡಿ ದಯವಿಟ್ಟು. ಯಾಕಂದರೆ ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು, ನಮ್ಮಿಂದ ಪರಿಸರಕ್ಕೂ ತೊಂದರೆ ಆಗಬಾರ್ದು.
ನಮಸ್ಕಾರ ಸ್ನೇಹಿತರೆ, ಈಗ ನೋಡಿ ಬೈಕಲ್ಲಿ, ಕಾರಲ್ಲಿ, ಬಸ್ಸಲ್ಲಿ ಬರೋಂಥವ್ರು ಈ ರಸ್ತೆ ಮೂಲಕ ಎಲ್ಲ ಬಂದು ಈ ರಸ್ತೆ ಮೂಲಕ ಹೋಗ್ತಾರೆ. ಈ ಮಹದೇಶ್ವರನ ಬೆಟ್ಟಕ್ಕೆ ಅಂತ ಪಾದಯಾತ್ರೆಯಲ್ಲಿ ಲಕ್ಷಾಂತರ ಜನ ಬರ್ತಾನೆ ಇರ್ತಾರೆ ಇಲ್ಲಿಗೆ. ಪಾದಯಾತ್ರೆಯಲ್ಲಿ ಬರೋ ಅಂಥ ಭಕ್ತಾದಿಗಳು ಈ ರಸ್ತೆ ಮೂಲಕ ಬರಲ್ಲ, ಯಾಕಂದರೆ ಅವ್ರಿಗೆ ರಸ್ತೆ ಮೂಲಕ ಬಂದರೆ ತೊಂದರೆ ಆಗುತ್ತೆ. ಅವ್ರು ಬರೋ ಅಂಥ ಜಾಗ ಅಂತಂದರೆ ನೋಡಿ ಇಲ್ಲಿ ಈ ಥರ ಕಾಲ್ದಾರಿಗಳು, ಮೆಟ್ಲುಗಳಿರುತ್ತೆ. ಅಂದರೆ ಮೆಟ್ಲುಗಳು ಪೂರ್ತಿ ಇಲ್ಲ, ಇದ್ ಕಡೆ ಒಂದಷ್ಟು ಮೆಟ್ಲುಗಳಲ್ಲಿ ಈ ಥರ ಜಾಗಗಳಲ್ಲಿ ಅಂದರೆ ನೋಡಿ ಈ ಥರ ಇಳಿಜಾರು, ಅಪ್ಪು, ಕಲ್ಲು, ಮಣ್ಣು ಈ ಥರ ದಾರಿಲಿ ನೋಡಿ ಹಿಂಗೆ ಪಾದಯಾತ್ರೆ ಮೂಲಕ ನೋಡಿ ಇಲ್ಲಿ ಎದುರುಗಡೆ ಕಾಣುತ್ತೆ, ಆ ಕಡೆ ಮೆಟ್ಲು ಹತ್ಕೊಂಡು ಇದೇ ರೀತಿ ಪೂರ್ತಿ ಬೆಟ್ಟನ ಇದೇ ರೀತಿ ಹತ್ತುತ್ತಾರೆ ಅವರು. ಕಾಲ್ದಾರಿ ಇದೆ ಬೆಟ್ಟ ಪೂರ್ತಿ Mele mahadeshwara betta ಕ್ಕೆ ಹೋಗೋ ತನಕ ಇದೇ ರೀತಿ ಕಾಲ್ದಾರಿ ಇರುತ್ತೆ. ಬನ್ನಿ ನಿಮ್ಗೆ ತೋರಿಸ್ಕೊಡ್ತೀನಿ ಮುಂದೆ ಹಾಗೆ ಹೋಗ್ತಾ ನೋಡಿ. ಈಗ ನನ್ನ ತಮ್ಮನ್ನ ಬೈಕಲ್ಲಿ ಮುಂದೆ ಇರು ಅಂದ್ಬಿಟ್ಟು ನಾನು ಕಾಲ್ದಾರಿಲಿ ನಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದೀನಿ. ಈಗ ಕಾಲ್ದಾರಿ ಮೂಲಕ ನಾನು ನಿಮಗೆ ಈ ರಸ್ತೆ ಮಾರ್ಗ ಹೇಗಿರುತ್ತೆ ಅನ್ನೋದನ್ನು, ಕಾಲ್ದಾರಿಲಿ ಹೋಗೋದು ಹೇಗೆ, ಇಲ್ಲಿ ಪಾದಯಾತ್ರೆಯಲ್ಲಿ ಬರೋ ಅಂಥವ್ರು ಯಾವ ಥರ ದಾರಿಲಿ ಹೋಗ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ. ಈ ಶಿವರಾತ್ರಿ ಸಂದರ್ಭದಲ್ಲಿ ಮತ್ತು ಕಾರ್ತಿಕ ಮಾಸ ದೀಪಾವಳಿ ಸಂದರ್ಭದಲ್ಲಿ ಜಾತ್ರೆ ನಡೀತದೆ. ಆಮೇಲೆ ವರ್ಷ ಪೂರ್ತಿ ಇಲ್ಲಿ ಸಾಮಾನ್ಯವಾಗಿ ಕಾಲ್ನಡಿಗೆಯಲ್ಲಿ ತುಂಬ ಜನ ಬರ್ತಾರೆ. ನೋಡಿ, ನಾವು ಬಸ್ಸಲ್ಲಿ ಕಾರಲ್ಲಿ ಬಂದು ಪುನಃ ಆ ಜಾಗಕ್ಕೆ ಬಂದ ತಕ್ಷಣ ತುಂಬ ಟಯರ್ಡ್ ಆಗೋಯ್ತು, ಸುಸ್ತಾಗೋಯ್ತು ಅಂತ ನಾವು ಅಂತೀವಿ. ಆದರೆ ಕಾಲ್ನಡಿಗೆ ಬರೋರಿಗೆ ನಿಜವೂ ಎಷ್ಟು ಸುಸ್ತಾಯ್ತೆ, ಕಷ್ಟ ಐತೆ ಅನ್ನೋದು ಅವ್ರಿಗೆ ಗೊತ್ತು. ಏನಂದರೆ ಈ ಪ್ರಕೃತಿ ವಾತಾವರಣದ ಮಧ್ಯದಲ್ಲಿ ನಡ್ಕೊ ಬರ್ತಿದ್ರೆ ಏನೋ ಒಂಥರ ಖುಷಿ ಸಿಗುತ್ತೆ ಸ್ನೇಹಿತರೆ. ನೋಡಿ, ಕಾಲ್ನಡಿಗೆ ಮೂಲಕ ಬಂದು ನಾವೀಗ ರಸ್ತೆ ಸೇರೋದು.
ಈಗ ಮತ್ತೆ ಆ ಕಡೆ ಎದುರುಗಡೆ ಕಾಲ್ದಾರಿಲಿ ಹೋಗ್ಬೇಕು. ಈಗ ನಾನು ಬೈಕಲ್ಲಿ ಹೋಗ್ತೀನಿ, ನಿಮ್ಗೆ ತೋರಿಸೋಣ ಅಂದ್ಬಿಟ್ಟು ಕಾಲ್ದಾರಿಲಿ ಬಂದೆ ಅಷ್ಟೇ. ಬನ್ನಿ ಸ್ನೇಹಿತರೆ, ನೆಕ್ಸ್ಟು ಮಹದೇಶ್ವರ ಬೆಟ್ಟದಲ್ಲಿ ಅಲ್ಲಿ ಯಾವ ಥರ ವಾತಾವರಣ ಎಲ್ಲನೂ ನಿಮ್ಗೆ ತೋರಿಸ್ತೀನಿ.
ಈಗ ಬೆಟ್ಟ ಹತ್ತಿ ಮತ್ತೆ ಇಳಿತಾ ಇರೋದು. ನೋಡಿ, ಹಾಗೆ ಇಲ್ಲಿ ರಸ್ತೆ ಮೂಲಕ ನೋಡಿ ಪಾದಯಾತ್ರೆಯಲ್ಲಿ ನಡ್ಕೊಂಡು ಹೋಗುವಂಥವ್ರುಗಳು ತುಂಬ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರು ನೋಡಿದ್ರೆ ಅಬ್ಬಾ, ನಿಜವಾಗ್ಲೂ ಅವರು ಎಷ್ಟು ಗಟ್ಟಿ, ಎಷ್ಟು ದೂರದಿಂದ ನಡ್ಕೊ ಬಂದಿದ್ದಾರೆ, ಅವ್ರು ನೋಡೋದೇ ಒಂಥರ ಖುಷಿಯಾಗುತ್ತೆ. ಈಗ ನಾವು Mele mahadeshwara betta ದ ಹತ್ರ ಬಂದಿದ್ದೀವಿ.
ಸ್ನೇಹಿತರೆ, ಇನ್ನೇನು ನೋಡಿ, ಇನ್ನು ಅಲ್ಲಿ ಹೋದ್ರೆ ಅದೇ Mele mahadeshwara betta ದೂರದಲ್ಲಿ ಬಂದಿದ್ದೀವಿ. ಇನ್ನೇನು ಇನ್ನೊಂದು ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಅಷ್ಟೇ. ಅಂದರೆ ಈಗ ನಾವು ಇನ್ನೂ ಒಂದು ಬೆಟ್ಟ ಡೌನ್ ಇಳಿಬೇಕು. ಈ ಡೌನ್ ಇಳಿದ್ರೇ ಹೋಗೋಕೆ ಸಾಧ್ಯ. ಇನ್ನೊಂದು ಏನಾದ್ರು ನೋಡಿ, ಗೋಪುರ ಇಲ್ಲಿ ಕಾಣುತ್ತೆ, ಮಹದೇಶ್ವರ ಬೆಟ್ಟ ದೇವಸ್ಥಾನದ್ದು ಗರ್ಭಗುಡಿ ಗೋಪುರ ಎರಡೂ ಕಾಣುತ್ತೆ. ಆಮೇಲೆ ಇನ್ನೊಂದು ಈಗ ಹೊಸದಾಗಿ ಮಾಡಿರ್ತಕ್ಕಂಥ ಮಲೆ ಮಹದೇಶ್ವರ ಸ್ವಾಮಿಯ ಹುಲಿ ಮೇಲೆ ಕುಂತಿರುವ ಮಹದೇಶ್ವರನ ಏನು ಒಂದು ಪ್ರತಿಮೆ ಇದೆ, ತುಂಬ ಅದ್ಭುತವಾಗಿ ನೋಡಿ. ಇಷ್ಟು ಹೆಚ್ಚು ಕಡಿಮೆ ಇಲ್ಲಿಗೂ ಅಲ್ಲಿಗೂ ಒಂದು 3-4 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ತುಂಬ ಅದ್ಭುತವಾಗಿ ಕಾಣುತ್ತೆ ಬೆಟ್ಟದ ಮೇಲೆ ನೋಡಿ, ಅಲ್ಲಿ ಹುಲಿ ಮೇಲೆ ಮಲೆ ಮಹದೇಶ್ವರ ಕೂತಿರೋದು ಒಂಥರ ನೈಜ ದೃಶ್ಯ ನೋಡ್ದಂಗೆ ಅನ್ಸುತ್ತೆ ನೋಡಿ ಸ್ನೇಹಿತರೆ. ಬನ್ನಿ ಈಗ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ. ಇಲ್ಲಿ ತನಕ ಬಂದಿದ್ದೀವಿ, ಈಗ ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ.
ಸ್ನೇಹಿತರೆ, ಬಂದು ಈಗ Mele mahadeshwara betta ಕ್ಕೆ ಬಂದಿದ್ದೀವಿ ನೋಡಿ. ಈಗ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ. ಬಸ್ ಸ್ಟ್ಯಾಂಡಿಂದ ಈ ಕಡೆ ಸೈಡ್ ಬಂದಿದ್ದೀವಿ ನೋಡಿ. ಈಗ ಇಲ್ಲೇ ಮುಂದೆ ಹೋದರೆ ದೇವಸ್ಥಾನದ ರಸ್ತೆ, ಈ ಕಡೆ ಹೋದರೆ ಸಾಲೂರು ಮಠ. ಈ ಕಡೆನೇ ಹೋಗ್ಬೇಕು, ಆ ಕಡೆ ವೆಹಿಕಲ್ ಹೋಗಕ್ಕೆ ದಾರಿ ಇಲ್ಲ, ಇಲ್ಲೇ ಹೋಗ್ಬೇಕು. ಈಗ ಫಸ್ಟು ದಾಸೋಹಕ್ಕೆ ಹೋಗಿ ಊಟ ಮಾಡ್ಕೊಬಿಡವ, ಆಮೇಲೆ ಮುಂದಿನ ಕರೆ ಇಲ್ಲ ಏನು ಮಾಡವ. ಇನ್ನೇನು ದೇವಸ್ಥಾನದ ಹತ್ರ ಬಂದು ಈಗ ಹೋಗಿ ಪೂಜೆ ಮಾಡಿಸ್ಬೇಕು, ಇನ್ನೂ ಮಾಡಿಸಿಲ್ಲ. ನಾನು ಚಳಿಗೆ ಮುಖ ಎಲ್ಲ ಹೊಡ್ಕತ್ತಲ್ಲ ಅಂತ ಗಡ್ಡ ಬಿಟ್ಬಿಟ್ಟಿದೆ. ಯಾಕೋ ಇಲ್ಲಿ ಬಂದಮೇಲೆ ಮುಡಿ ಮಾಡಿಸ್ಬೇಕು ಅಂತ. ನಾನೇನು ಹರಕೆನೂ ಓದ್ಕೊಂಡಿಲ್ಲ, ಏನೂ ಇಲ್ಲ, ಸುಮ್ಮನೆ ನಾನು ಬೇರೆ ಥರ ಏನೂ ಇದಿಲ್ಲ, ಬರೀ ಮುಡಿ ಮಾಡ್ಸೋಣ ಅಂದ್ಕೊಂಡು ಮಾಡ್ಸೆ.
ಕೇಳ್ತದೆ.
ನನ್ನ ಹೊಸ ಅವತಾರ ನಾನೀಗ ಪುನಃ ನೋಡಿ ನೀವು. ಈಗ ಸದ್ಯಕ್ಕೆ ಮುಡಿ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಮುಡಿ ಟಿಕೆಟ್ 50 ರೂಪಾಯಿ. ಹೋಗಿ ಬರ್ತೀನಿ ಟಿಕೆಟ್ ತಗೊಂಡು. ಆಯ್ತು, ಅಲ್ಲಿ ಸೈಡು ಬರ್ತೀವಿ ಬರ್ತೀವಿ. 50 ರೂಪಾಯಿ ಮುಡಿ ಟಿಕೆಟ್.
ಇಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ ಮುಡಿ ಮಾಡ್ಸೋಕೆ ಬಂದಾಗಲೆಲ್ಲ ಇಲ್ಲಿ ನಾನು ಒಬ್ಬರ ಹತ್ರನೇ ಮಾಡಿಸೋದು. ಅಂದರೆ ಏನಂದರೆ ನಮಗೆ ಪರಿಚಯದವರು, ಅಂದರೆ ನಮ್ಮ ಚಾಮರಾಜನಗರದವರೊಬ್ಬರು ಇಲ್ಲೇ ಇರ್ತಾರೆ, ಇಲ್ಲೇ ಮುಡಿ ಮಾಡೋರು. ನಾನು ಅವರಿದ್ದರೆ ನೋಡ್ಬಿಟ್ಟು ಅವ್ರ ಹತ್ರನೇ ಹೋಗ್ತೀನಿ. ಯಾಕಂದರೆ ನಮ್ಮ ಕಡೆ ಅವರು ಸ್ವಲ್ಪ ನೀಟಾಗಿ ಹುಷಾರಾಗಿ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ. ನೋಡಿ, ನಮ್ಮ ಸ್ನೇಹಿತರು ಇಲ್ಲೇ ಇದ್ದಾರೆ, ಸಿಕ್ಕಿದ್ರು. ಈಗ ಅವ್ರ ಹತ್ರನೇ ಹೋಗಿ ಮುಡಿ ಮಾಡಿಸ್ಕೊಂಡು ಬರ್ತೀನಿ ಸ್ನೇಹಿತರೆ. ನನ್ನ ಮುಂದಿನ ಅವತಾರ ಹೇಗಿರುತ್ತೆ ಅನ್ನೋದನ್ನು ನೋಡಿ. ಮುಡಿಯೆಲ್ಲ ಮಾಡಿಸ್ಕೊಂಡು ಈಗ ದೇವಸ್ಥಾನದ ಹತ್ರ ಬಂದು ನೋಡಿ, ಇಲ್ಲಿ ದೇವಸ್ಥಾನದ ಹತ್ರ ಇರೋ ಮಂಟಪದಲ್ಲಿ ನೋಡಿ ಎಲ್ಲ ಜನ ಎಲ್ಲ ಏನು ಟಾರ್ಪಲ್ಗಳನ್ನ ಚಾಪೆಗಳನ್ನು ಹಾಸ್ಕೊಂಡು ಮಲ್ಕೊಂಡಿದ್ದಾರೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಮಲೆಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ತುಂಬ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಪ್ರತಿ ತಿಂಗಳು ಅಮಾವಾಸ್ಯೆಗೆ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ತುಂಬ ರಶ್ ಆಯ್ತದೆ ಸ್ನೇಹಿತರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಅಸಾಧ್ಯವಾದ ಜನ. ಈ ಜಾತ್ರೆ ಸಂದರ್ಭದಲ್ಲೂ ಇದೇ ಥರ ಜನ ಇರ್ತಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ನೋಡಿ ನೀವೇ. ಅತಿ ಹೆಚ್ಚು ಹೆಂಗಸರು, ಮಹಿಳೆಯರೇ ಹೆಚ್ಚು. ಈಗ ಏನು ಸಿದ್ದರಾಮಯ್ಯ ಅವರ ಸರ್ಕಾರ ಫ್ರೀ ಬಸ್ ಮಾಡಿರೋದ್ರಿಂದ ಈ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕಾಗ್ಬೋದು, ಯಾವುದೇ ಯಾತ್ರಾ ಸ್ಥಳಗಳಾಗ್ಬೋದು, ಅತಿ ಹೆಚ್ಚು ಮಹಿಳೆಯರು ಭೇಟಿ ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಎಷ್ಟೋ ಜಾಗಗಳನ್ನು ಅವರು ಹಣ ಕೊಟ್ಟು ಹೋಗಿ ನೋಡೋಕ್ಕಾಗದೇ ಇರೋಂಥ ಪರಿಸ್ಥಿತಿಲಿದ್ದಂಥವರು ಸಹ ಇವತ್ತೊಂದು ದಿನ ಕೆಲವು ಜಾಗಗಳನ್ನು, ಕೆಲವು ಯಾತ್ರಾ ಸ್ಥಳಗಳನ್ನು ಹೋಗಿ ನೋಡ್ಕೊಂಡು ಬರ್ತಾ ಇದ್ದಾರೆ. ಏನೋ ಒಂದಷ್ಟು ಜನಕ್ಕೆ ಒಂದಷ್ಟು ಏನೋ ಯಾವುದೋ ಒಂದು ಥರದಲ್ಲಿ ಅನುಕೂಲ ಆಗಿದ್ದರೆ ಅದು ಒಳ್ಳೆಯ ಕೆಲಸ ಅಂತ ಅನ್ಬೋದು ಸ್ನೇಹಿತರೆ. ಹಾಗೆ ಬನ್ನಿ, ಈಗ ನೋಡಿ ಇಲ್ಲಿ ಉರುಳು ಸೇವೆ ಮಾಡ್ತಾ ಇದ್ದಾರೆ ಭಕ್ತಾದಿಗಳು, ಉರುಳು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ತುಂಬ ರಶ್ ಇದೆ ನೋಡಿ. ಇಲ್ಲಿ ಹೊರಗಡೆ ತೇರುಗಳು ನಿಂತಿದೆ, ಚಿಕ್ಕ ಚಿಕ್ಕ ತೇರುಗಳು, ರುದ್ರಾಕ್ಷಿ ರಥ, ಹಾಗೆ 2-3 ರಥ ಇದೆ. ಇದನ್ನು ಸಹ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಎಳಿಸ್ತಾರೆ. ಆದರೆ ಇದಕ್ಕೆ ಇಷ್ಟು ಅಂತ ಟಿಕೆಟ್ಗಳಿರುತ್ತೆ. ಹೋಗಿ ಹರಕೆ ಹೊತ್ತು ತೇರನ್ನ ಎಳಿಸೋವಂಥವ್ರು ಟಿಕೆಟನ್ನು ಖರೀದಿ ಮಾಡಿ ಬಂದು ಇಲ್ಲಿ ತೇರನ್ನ ಎಳಿಸುವಂಥದ್ದು. ಹಾಗೆ ಇಲ್ಲಿ ಚಿನ್ನದ ರಥ ಸಹ ಇರುತ್ತೆ. ರಾತ್ರಿ ಸಂದರ್ಭದಲ್ಲಿ ಚಿನ್ನದ ರಥ ಎಳೆಯೋದು. ಅದಕ್ಕೆ ಆದಂಥ ಒಂದು ಟಿಕೆಟ್ ರೇಟನ್ನು ಫಿಕ್ಸ್ ಮಾಡಿರ್ತಾರೆ. ಅದನ್ನು ತೆಗೆದುಕೊಂಡು ಚಿನ್ನದ ರಥನ ಎಳೆಸ್ತಾರೆ ರಾತ್ರಿ ಸಂದರ್ಭದಲ್ಲಿ. ನೋಡಿ, ಇದು ಬೆಳಗ್ಗೆಯಿಂದ ಸಂಜೆ ತನಕನೂ ಈ ತೇರುಗಳನ್ನು ಭಕ್ತಾದಿಗಳು ಹರಕೆ ಹೊತ್ಕೊಂಡ್ರವರು ಎಳಿಸ್ತಾರೆ. ನೋಡಿ, ಇದು ರುದ್ರಾಕ್ಷಿ ರಥ. ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ಮುಡಿ ಮಾಡಿಸಿದ ಮೇಲೆ ನಾನು ಹೇಗಿದ್ದೀನಿ ಅನ್ನೋದು ತೋರಿಸೇ ಇಲ್ಲ ಅಲ್ವಾ? ಬನ್ನಿ, ಈಗ ನಾನು ಹೊಸ ಅವತಾರ ಹೇಗಿದೆ ಅನ್ನೋದನ್ನು ನೀವೇ ನೋಡಿ.
ಜಯ ಮಾತಲೇ.
ನೋಡಿ, ಇಲ್ಲಿ ಏನು ಇಲ್ಲಿ ದಂಡವನ್ನು ಇಟ್ಕೊಂಡಿದ್ದಾರೆ. ಇವರೆಲ್ಲ ಈ ತೇರನ್ನು ಎಳ್ಸೋಕ್ಕೆ ನಿಂತಿರೋಂಥವ್ರು. ಈ ತೇರು ಎಳ್ಸೋಕ್ಕೆ ಏನು ಟಿಕೆಟನ್ನು ಖರೀದಿ ಮಾಡಿದಾಗ ಈ ಥರ ದಂಡ ಕೊಡ್ತಾರೆ. ಅದನ್ನು ಹಿಡ್ಕೊಂಡು ತೇರನ್ನ ಎಳ್ಸೋವಂಥದ್ದು. ದೇವಸ್ಥಾನದ ಸುತ್ತ ಒಂದು ಸುತ್ತು ತೇರನ್ನು ಎಳೆಸ್ತಾರೆ. ನಂತರ ಅದನ್ನು ಅದೇ ಜಾಗದಲ್ಲಿ ತಗೊಂಡೋಗಿ ನಿಲ್ಲಿಸ್ತಾರೆ. ನೋಡಿ, ಎಲ್ಲ ತೇರು ಬರ್ತಾ ಇದೆ. ನೋಡಿ, ಅಲ್ಲಿ ತೇರನ್ನು ಎಳೆಸೋರು ಆ ದಂಡವನ್ನು ಹಿಡ್ಕೊಂಡು ಹಾಗೆ ತೇರು ಜೊತೆಲಿ ಅವರು ಸಾಕ್ತಾರೆ. ಮಲೆ ಮಹದೇಶ್ವರನಿಗೆ ಘೋಷಣೆಯನ್ನು ಕೂಗ್ಕೊಂಡು ಅವರು ಸಹ ಸಾಕ್ತಾರೆ.
ಜಯ ಮಾದಪ್ಪ. ಈಗ ದೇವ್ರ ದರ್ಶನ ಎಲ್ಲ ಆಯ್ತು, ಮುಡಿನೂ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಈಗ ಹಾಗೆ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕಿ ಮತ್ತೆ ಈಗ ಊರಿಗೆ ತೆರಳ್ತೀವಿ.
ಗುರು ಬಸವ
ಆಲಂಬಾಡಿ ಕಟ್ಟೆ ಬಸವೇಶ್ವರ ಅಮಾವಾಸ್ಯೆ ಪೂಜೆಗೆ ಸಾವಿರಾರು ಜನ ಸೇರಿದ್ರೆ
ಬಹಳಷ್ಟು ಜನ ಬಂದಿದ್ದಾರೆ. ಇನ್ನು ಶಿವರಾತ್ರಿ ಸಮಯದಲ್ಲಿ ಹೆಂಗಿರುತ್ತೆ ಅಲ್ಲಿ? ಸಾಕಷ್ಟು ಜನ ಇರ್ತಾರೆ.
ಶಿವರಾತ್ರಿ ಸಮಯದಲ್ಲಿ ಇನ್ನೂ ಜಾಸ್ತಿ ಜನ, ಅವಾಗ ಕಾಲಿಡಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ.
ಹಾಂ
ಈಗ ಈ ಪ್ರತಿ ಮಾಮೂಲಿ ಪ್ರತಿ ತಿಂಗಳು ಅಮಾವಾಸ್ಯೆಗೆ ಎಷ್ಟು ರಶ್ ಅಂದಮೇಲೆ ಶಿವರಾತ್ರಿ ಜಾತ್ರೆ ಟೈಮ್ಲಿ ಎಲ್ಲ ಕಡೆಯಿಂದ ಜಾತ್ರೆಗೆ ಬರೋ ಅಂಥವ್ರು ಇರ್ತಾರೆ. ಅವಾಗ ಇನ್ನೂ ರಶ್ ಜಾಸ್ತಿ ಇರುತ್ತೆ.
ಹೌದು,
ಈಗೇನು ರಶ್ ಇದೆ ಅದಕ್ಕೆ ಒಂದು 10ರಷ್ಟು ರಶ್ಶು ಅವಾಗ ಇನ್ನೂ ಜಾಸ್ತಿನೇ ಹೇಳ್ಬೋದು.
ಇನ್ನು 10 ಪಟ್ಟು ಜಾಸ್ತಿ ಇರ್ತಾರೆ.
ಹಾಂ, 10 ಪಟ್ಟು ಜಾಸ್ತಿ ಇರ್ತಾರೆ.
ಈ ಕಡೆ ದಾಸೋಹಕ್ಕೆ ಹೋದ
ದಾಸೋಹ Mele mahadeshwara betta ದ ಲಾಡು ಮೊದಲು ಹಿಡ್ಕೊಂಡ್ರೆ ಇಷ್ಟಪ್ಪ ಬರ್ತಿತ್ತು ಯಜಮಾನ್ರ
25 ರೂಪಾಯಿ ಒಂದು ಲಾಡು.
ಹೌದು, ಮೊದ್ಲೇ
ಕೈಗ ಕೈ ತುಂಬ. ಈಗ ಇಷ್ಟಿಷ್ಟಿಯೇ.
ಇಲ್ಲಿ ಮೋಸ ಆಗೋಯ್ತು.
ಹಾ, ಏನಪ್ಪ ಬಾ ಓ ಚಂದ
ಚಂದ ಚಂದ ವಾ.
ಆಟಲ್ ಬಂದ್ರೆ
ಇಲ್ಲ, ಬಸ್ಸೇ ಬಂದ.
ಗಾಡಿಲಿ ಬಂದ್ರು. ದರ್ಶನಕ್ಕೆ ಕ್ಯೂ ನೋಡಿ ಎಷ್ಟು ಜನ ಅವ್ರೆ. ಹಿಂಗ್ ಹೋಗಿ ಹಿಂಗ್ ಹೋಗಿ ಒಳಗಡೆ ಬೇರೆ ನಾಲ್ಕು ನಾಲ್ಕು ಸುತ್ತಬೇಕು.
ಸ್ನೇಹಿತರೆ, ಇದಿಷ್ಟು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಆನೆ ಇದೆ.